Hello ಸ್ನೇಹಿತರೆ, ಅಶ್ವಿನಿ ಚಾನಲ್ಗೆ ಸ್ವಾಗತ. ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಎಲ್ಲ ಥರನೂ ಮೊಸರನ್ನ ಟ್ರೈ ಮಾಡಿರ್ತೀರ. ಸಬ್ಬಕ್ಕಿ ಮತ್ತು ಅವಲಕ್ಕಿ, ಅಕ್ಕಿಲಿ, ರೈಸಲ್ಲಿ ಎಲ್ಲ ಕೂಡ ಟ್ರೈ ಮಾಡ್ತಿದ್ದೀರ ಮೊಸರನ್ನ. ನಾವು ಶಾವಿಗೆಯಲ್ಲಿ ಟ್ರೈ ಮಾಡೋಣ. ಇಷ್ಟು ಐಟಮ್ ತೊಗೊಂಡಿದ್ದೀನಿ, ಒಂದ್ಸಲ ನೋಟ್ ಮಾಡ್ಕೊಳ್ಳಿ. ಹೇಗೆ ಕ್ವಿಕ್ಕಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಒಂದು ಸಣ್ಣದೊಂದು ಬಾಣಲಿ ತೊಗೊಂಡಿದ್ದೀನಿ. ಶಾವಿಗೆ ಎಷ್ಟು ತೊಗೋತೀವೋ ಅದ್ರಲ್ಲಿ ಒಂದು ಎರಡು ಕಪ್ಪು ಎರಡೂವರೆ ಕಪ್ಪು ನೀರು ಹಾಕ್ಕೊಳ್ಳಿ. ಎರಡೂವರೆ ಕಪ್ ಹಾಕ್ಕೊಳ್ಳಿ ನೀವು. ಇದನ್ನ ಸ್ಟ್ರೈನ್ ಮಾಡಬೇಕು, ಅದಕ್ಕೋಸ್ಕರ ಒಂದು ಎರಡೂವರೆ ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ one table spoon cooking oil ಹಾಕೊಳ್ಳೋಣ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ಹಾಕ್ಕೊಳ್ಳಿ. ನೋಡಿ, ಇದನ್ನ ಚೆನ್ನಾಗಿ ಬಾಯ್ಲ್ ಆಗಲಿ ಸ್ವಲ್ಪ, ಆಮೇಲೆ ಶಾವಿಗೆ ಹಾಕೊಳ್ಳೋಣ. ನೋಡಿ, ನೀರು ಬಾಯ್ಲ್ ಆಗ್ತಾ ಇದೆ. ಈಗ ನಾವು ಎಷ್ಟು ಇಟ್ಕೊಂಡಿದ್ದೀವೋ ಅಷ್ಟು ಶಾವಿಗೆ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಶಾವಿಗೆನ. ನಿಮಗೆ ಎಷ್ಟು ಜನ ಇರ್ತಾರೆ ಅದು ನೋಡಿಕೊಂಡು ಶಾವಿಗೆನ ಇದು ಮಾಡ್ಕೊಳ್ಳಿ. ಸ್ವಲ್ಪ ಬೇಯಲಿ, ತೋರಿಸ್ತೀನಿ ಹೇಗೆ ಬೆಂದಿರುತ್ತೆ ಆ ಥರ ನೋಡಿ. ಸ್ಟ್ರೈನ್ ಮಾಡ್ಕೊಂಬಿಡಿ ಇದನ್ನ. ನೋಡಿ, ಬೇಯ್ತಾ ಇದೆ ಶಾವಿಗೆ. ಈ ಥರ ಮುಟ್ಟಿ ಚೆಕ್ ಮಾಡಿ ನೋಡಿ, ಬೆಂದಿರುತ್ತೆ. ಒಂದು ಫೈವ್ ಮಿನಿಟ್ಸ್ ಸಾಕು. ನೋಡಿ, ಹಿಂಗಾದ್ರೆ ಕಟ್ಟಾದ್ರೆ ಸಾಕು. ಇದನ್ನ ಸ್ಟ್ರೈನ್ ಮಾಡ್ಕೊಂಡ್ಬಿಡೋಣ ಬನ್ನಿ. ನೋಡಿ, ಈ ಥರ ಸ್ಟ್ರೈನ್ ಮಾಡ್ಕೊಳ್ಳಿ. ಸ್ವಲ್ಪ ಹಾರಕ್ ಬಿಡಿ, ಆಮೇಲೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಸ್ವಲ್ಪ ಹಾರಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಮತ್ತೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ಈಗ ಒಂದೆರಡು ಟೇಬಲ್ ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕೊಳ್ಳೋಣ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕೊಳ್ಳಿ. ಒಂದೆರಡು ಟೇಬಲ್ ಸ್ಪೂನ್ ಸಾಕಾಗುತ್ತೆ, ಜಾಸ್ತಿ ಹಾಕೊಳ್ಬೇಡಿ. ಒಂದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಈಗ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನು ಜೀರಿಗೆ ಮತ್ತು ಸಾಸಿವೆ ಒಂದು ಕಾಲು ಟೀ ಸ್ಪೂನು ಎಲ್ಲ ಹಾಕ್ಬಿಡೋಣ. ಚೆನ್ನಾಗಿದು ಎಣ್ಣೆಲಿ ಫ್ರೈ ಆಗಲಿ. ಒಗ್ಗರಣೆ ಇದು ಲೈಟಾಗಿ ಬ್ರೌನ್ ಬಂದರೂ ಸಾಕು. ಹಾಗೆ ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೊಳ್ಳೋಣ. ಹಿಂಗೆ ಕಟ್ ಮಾಡಿ ಸ್ವಲ್ಪ ಕರ್ಬೇವು ಕೂಡ ಹಾಕೊಳ್ಳೋಣ. ಕರ್ಬೇವು ಹಾಕೊಂಡು ಆಫ್ ಮಾಡ್ಕೊಳ್ಳೋಣ. ಎಲ್ಲ ಬ್ರೌನ್ ಕಲರ್ ಆಗಿದೆ ನೋಡಿ. ಇದು ಕೂಡ ಆರಕ್ಕೆ ಬಿಟ್ಬಿಡೋಣ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಒಂದು ಬಾಣಲಿ ತಗೊಂಡು ಸ್ಟ್ರೈನ್ ಮಾಡಿರುವಂಥ ಶಾವಿಗೆನ ಹಾಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಳ್ಳೋಣ. ಹಿಂಗೆ ಮಾಡಿದ್ರೆ ಬಿಟ್ಟೋಗುತ್ತೆ ಎಲ್ಲ. ನೋಡಿ, ಶಾವಿಗೆ ಎಲ್ಲ ಆರಿದೆ. ಒಂದು ಅರ್ಧ ಲೋಟ ಹಾಲು ಹಾಕೊಳ್ಳೋಣ. ಕಾಯಿಸಿ ಆರಿಸಿರೋ ಹಾಲು ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಒಂದು ಕಾಲು ಲೀಟ್ರು, ಕಾಲು ಲೀಟ್ರ್ ಮೇಲೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ.
ಹಾಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇಷ್ಟು ಹಾಕೊಂಡಿದ್ದೀನಿ, ಎಲ್ಲೂ ಉಪ್ಪು ಹಾಕೊಂಡಿಲ್ಲ. ಈಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಲು, ಮೊಸರು ಮತ್ತು ಸ್ವಲ್ಪ ನೀರು ಎಲ್ಲ ಹಾಕಿ ಇಷ್ಟು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಿದ್ರೆ ಸಾಕಾಗುತ್ತೆ. ಸೊ ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಬೋದು. ಈಗ ಒಗ್ಗರಣೆ ಹಾಕ್ ಒಗ್ಗರಣೆ ಹಾಕೊಂಡಿದ್ವಲ್ಲ, ಅದನ್ನ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ದಾಳಿಂಬೆ ಹಾಕೊಳ್ಳೋಣ. ಶಾವಿಗೆ ಒಂದು ಬೆಂದರೆ ಬೇಗ ಫೈವ್ ಮಿನಿಟ್ಸಲ್ಲೆಲ್ಲ ಆಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳೋಣ. ಈಗೆಲ್ಲ ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಗ್ರೀನು, ರೆಡ್ಡು, ವೈಟು ಎಲ್ಲ ಸೂಪರ್ ಆಗಿದೆ. ದೇವ್ರ ನೈವೇದ್ಯಕ್ಕೆ ಚೆನ್ನಾಗಿರುತ್ತೆ. ಗೋಕುಲಾಷ್ಟಮಿಗೆ ಮಾಡ್ಕೊಳ್ಳಿ. ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ. ಆಲ್ಮೋಸ್ಟ್ ರೆಡಿ ಆಗಿದೆ. ನೀವು ಇನ್ನೊಂದು ಸ್ವಲ್ಪ ಉಪ್ಪು ಬೇಕು ಅಥವಾ ಮೊಸರು ಬೇಕು ಅಂದ್ಕೊಂಡು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಶಾವಿಗೆ ಮೊಸರನ್ನ ರೆಡಿಯಾಗಿದೆ. ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಎಲ್ಲ ಏನೂ ಹಾಕಿಲ್ಲ, ದೇವ್ರ ಪ್ರಸಾದಕ್ಕೋಸ್ಕರ ಮಾಡಿರೋದ್ರಿಂದ ನಾನು ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಶಾವಿಗೆ ಒಂದು ಬೇಯಿಸ್ಕೊಂಡ್ರೆ ಬೇಗ ಫಟಾಫಟ್ ಆಗಿಬಿಡುತ್ತೆ. ನೈವೇದ್ಯ ರೆಡಿ ಮಾಡ್ಕೊಳ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಶ್ವಿನಿ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ರೆಸಿಪಿ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.